ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ಬಸವನ ಬಾಗೇವಾಡಿಯಿಂದ ಬಸವ ಕಲ್ಯಾಣಕ್ಕೆ ಇಂದು ಆಗಮಿಸಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಬಸವಣ್ಣವರ ಕರ್ಮಭೂಮಿ ಇದಾಗಿದೆ. ಅದರ ಸಂಕೇತವಾಗಿಯೇ ವಿಶ್ವಗುರು ಬಸವಣ್ಣವರ ದೊಡ್ಡದಾದಂತಹ ಪ್ರತಿಮೆಯನ್ನು ಇಲ್ಲಿ ನಿರ್ಮಾಣ ಮಾಡಿರೋದನ್ನು ತಾವು ನೋಡ್ತಾ ಇದ್ದೀರಿ. ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಆಧ್ಯಾತ್ಮಿಕ ಕ್ರಾಂತಿಯನ್ನು ಮಾಡಬೇಕಾದ್ರೆ ಅದಕ್ಕೆ ಮೂಲ ಬೇರು ಜೋಡೆತ್ತಿನ ಕೃಷಿ ಆಗಿರೋದು ನಮಗೆ ಸ್ಪಷ್ಟವಾಗಿ ಅಷ್ಟೇ ವೈಜ್ಞಾನಿಕವಾಗಿ ಇದು ತಿಳಿದು ಬಂದಿರುವಂಥದ್ದು. ಇವತ್ತು ಗ್ರಾಮಗಳಲ್ಲಿ ಎಲ್ಲಿ ಜೋಡೆತ್ತಿನ ಕೃಷಿಕರ ಸಂಖ್ಯೆ ಹೆಚ್ಚಿಗಿದೆಯೋ ಅಲ್ಲಿ ಮಾತ್ರ ನಾವು ಬಡ್ಗೇರಾಗಿರ್ಬೋದು, ಕುಂಬಾರಾಗಿರ್ಬೋದು, ತಳವಾರಾಗಿರ್ಬೋದು, ಜಂಗಮರಾಗಿರ್ಬೋದು, ಅನೇಕ ಅನೇಕ ಒಂದು ಸಮುದಾಯಕ್ಕೆ ಒಂದು ಉದ್ಯೋಗ ಇನ್ನೂ ಕೂಡ ಅಲ್ಲಿ ಇರುವಂಥದ್ದು. ಹಾಗಿದ್ದರೆ ಗ್ರಾಮಗಳಲ್ಲಿ ಬಹುಜನರ ಉದ್ಯೋಗ ಈ ಜೋಡೆತ್ತಿನ ಕೃಷಿಕರನ್ನೇ ಅವಲಂಬಿತವಾಗಿರೋದು. ಹಾಗಾಗಿ ಕಳೆದ ಒಂದು ಇಪ್ಪತ್ತು ವರ್ಷಗಳಲ್ಲಿ ನಮ್ಮ ಗ್ರಾಮಗಳಲ್ಲಿ ಎಂಬತ್ತು ಪ್ರತಿಶತ ಈ ನಂದಿ ಸಂಪತ್ತು ನಾಶ ಆಗಿರೋದು. ಆ ಕಾರಣಕ್ಕಾಗಿ ಈಗ ಬಡ್ಗೇರು ಇಲ್ಲ, ಕುಂಬಾರಿಲ್ಲ, ಚಮ್ಮಾರಿಲ್ಲ ಮತ್ತು ಜಂಗಮರಿಗೂ ಕೂಡ ಉದ್ಯೋಗ ಸಿಗ್ತಾ ಇಲ್ಲ. ಈ ನಿಟ್ಟಿನಲ್ಲಿ ನಾವು ಮುಂದೆ ಹೊರಿತಾ ಹೋದರೆ ಸಂಪೂರ್ಣವಾಗಿ ಗ್ರಾಮ ಒಂದು ಏನಾಗ್ತದೆ, ತನ್ನ ಸ್ವಾವಲಂಬಿತನನ್ನೇ ಕಳ್ಕೊಂಡ್ಬಿಡ್ತದೆ ಅಂತ. ಪ್ರತಿಯೊಂದಕ್ಕೂ ಕೂಡ ನಾವು ಹೊರಗಡೆ ಕೈ ಚಾಚಬೇಕು ಅಂಥ ಪರಿಸ್ಥಿತಿ ಈಗಾಗಲೇ ನಿರ್ಮಾಣ ಆಗಿದೆ. ಇದು ಮುಂದುವರಿತಾ ಹೋಯಿತು ಅಂತಂದರೆ ಇನ್ನು ಮುಂದಿನ ದಿನಗಳಲ್ಲಿ ಯಾವೆಲ್ಲ ಉದ್ದಿಮೆಗಳು ಈ ಒಂದು ಕೃಷಿಯನ್ನು ಅವಲಂಬಿಸಿದಾವೋ ಅವೆಲ್ಲವೂ ಕೂಡ ನಿಲ್ಲುವಂಥ ಸಾಧ್ಯತೆಗಳಿದ್ದಾವೆ ಅನ್ನುವಂಥದ್ದು ನಮಗೆ ಅಷ್ಟೇ ಸ್ಪಷ್ಟ ಮತ್ತು ನಿಖರವಾಗಿ ತಿಳಿದು ಬರ್ತದೆ. ಅದರಲ್ಲಿಯೂ ಕೂಡ ಶುಗರ್ ಕೇನ್ ಇಂಡಸ್ಟ್ರಿ ಆಗಿರ್ಬೋದು ಆಗಿರ್ಬೋದು ದಾಲ್ ಮಿಲ್ಸ್ ಆಗಿರ್ಬೋದು, ರೈಸ್ ಮಿಲ್ಸ್ ಆಗಿರ್ಬೋದು, ಈ ರೀತಿ ಅನೇಕ ಉದ್ದಿಮೆಗಳಿಗೆ ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಭವಿಷ್ಯ ಇಲ್ಲ ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾ ಇದೆ. ಹಾಗಾಗಿ ಜೋಡೆತ್ತಿನ ಕೃಷಿಕರ ಸಂಖ್ಯೆಯನ್ನು ಪ್ರತಿಯೊಂದು ಗ್ರಾಮಗಳಲ್ಲಿ ಹೆಚ್ಚಿಗೆ ಮಾಡುವಂಥ ಅವಶ್ಯಕತೆ ಇದೆ ಅಂತ. ಹಾಗಾಗಿ ಈ ಬಸವಣ್ಣನವರ ಕಾಯಕ ತತ್ವದ ಮೂಲ ಬೇರು ಯಾವುದಾಗಿದೆ, ಈ ಜೋಡೆತ್ತಿನ ಕೃಷಿನೇ ಆಗಿರೋದು. ಹಾಗಾಗಿ ಜೋಡೆತ್ತಿನ ಕೃಷಿಗೆ ಸರ್ಕಾರ ಒಂದು ಸೂಕ್ತವಾದಂಥ ಒಂದು ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರುವ ಮುಖಾಂತರ ಅದರ ಒಂದು ಸಂಖ್ಯೆಯನ್ನು ಇವತ್ತು ಹೆಚ್ಚಿಗೆ ಮಾಡಲೇಬೇಕಾಗಿದೆ ಅಂತ. ಹಾಗಿದ್ದರೆ ಇಲ್ಲಿ ನಮ್ಮದು ಯಾವ ರೀತಿ ಒಂದು ಈ ಮಾನವನ ಒಂದು ಜನಸಂಖ್ಯೆ ಹೆಚ್ಚಿಗೆ ಆಗ್ತಾ ಆಗ್ತಾ ಹೋಗ್ತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ಈ ಜೋಡೆತ್ತಿನ ಕೃಷಿಕರ ಸಂಖ್ಯೆನೂ ಕೂಡ ಹೆಚ್ಚಿಗೆ ಆಗ್ತಾ ಹೋದರೆ ಮಾತ್ರ ಸಮಾ ಸಮಾಜದಲ್ಲಿ ಒಂದು ಸಮತೋಲನೆಯನ್ನು ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯತೆ ಇದೆ. ಇವತ್ತು ಸುಮಾರು ರೀತಿಯ ಏನು ಮಾಡ್ತಾ ಇದ್ದೀವಿ ಅಂತಂದರೆ ಒಂದು ಮಣ್ಣು ಕಲುಷಿತ ಆಗ್ತಾ ಇರೋದು, ನೀರು ಕಲುಷಿತ ಆಗ್ತಾ ಇರೋದು, ತಿನ್ನುವಂಥ ಅನ್ನ ಕಲುಷಿತ ಆಗ್ತಾ ಇರೋದು, ಅದೇ ರೀತಿ ನಾವು ಉಸಿರಾಡ್ತಾ ಇರುವಂಥ ಒಂದು ಗಾಳಿ ಕಲುಷಿತ ಆಗ್ತಾ ಇರೋದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಇದಕ್ಕೆ ಮೂಲ ಕಾರಣ ಅಂತಂದರೆ ಈ ನಂದಿ ಸಂಪತ್ತು ನಾಶ ಆಗ್ತಾ ಇರೋದು. ಇನ್ನೊಂದು ಮುಖ್ಯವಾಗಿ ಸಾಮಾನ್ಯವಾಗಿ ಏನಂತಾರೆ, ಈ ಗೋ ಸಂಪತ್ತು ಉಳಿಬೇಕಂತ ಸಾಕಷ್ಟು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಗೋ ಸಂಪತ್ತನ್ನು ಉಳಿಸ್ಬೇಕು ಅಂತೇಳಿ ಏನಾದರೂ ಪ್ರಯತ್ನ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಕೂಡ ನಾವು ಉಳಿಸೋಕೆ ಸಾಧ್ಯತೆ ಇಲ್ಲ ಅನ್ನೋದು ಈಗಾಗಲೇ ನಮ್ಮ ಅನುಭವದ ಮುಖಾಂತರ ಗೊತ್ತಾಗಿರುವಂಥದ್ದು.
ಹೆಚ್ಚು ಹಾಲು ಹಿಂಡುವಂಥ ಈ ಜರ್ಸಿ ಆಗಿರ್ಬೋದು, ಎಚ್ ಎಫ್ ಆಗಿರ್ಬೋದು, ಅದಕ್ಕೆ ಏನಾಗ್ತಾನೆ ಮುಖ ಮಾಡಿ ಅವಕ್ಕೂ ಸಾಕಕ್ಕೆ ಶುರು ಮಾಡ್ತಾನೆ. ಹಾಗಾಗಿ ನಾವೇನಾದರೂ ಜೋಡೆತ್ತಿನ ಕೃಷಿಗೆ ಪ್ರೋತ್ಸಾಹವನ್ನು ಕೊಟ್ಟು ಅದನ್ನು ಉಳಿಸಿ ಬೆಳೆಸೋಕೆ ಪ್ರಯತ್ನ ಪಟ್ಟದ್ದೇ ಆದರೆ ಖಂಡಿತವಾಗಿಯೂ ಕೂಡ ಆಯಾ ಭಾಗದಲ್ಲಿರುವಂತಹ ದೇಶಿ ಗೋವುಗಳು ಉಳಿದು ಬೆಳೆಯೋಕೆ ಖಂಡಿತವಾಗಿಯೂ ಕೂಡ ಅದು ಪ್ರಾರಂಭ ಆಗ್ತದೆ ಅನ್ನುವಂಥದ್ದು. ಈ ಒಂದು ಜೋಡೆತ್ತಿನ ಕೃಷಿ ಅನ್ನುವಂಥದ್ದು ನಿಸರ್ಗವೇ ನೀಡಿದಂತಹ ಒಂದು ವಿಶೇಷವಾದಂತಹ ಒಂದು ನೈಸರ್ಗಿಕ ತಂತ್ರಜ್ಞಾನ. ನಾವು ಆ ತಂತ್ರಜ್ಞಾನದ ಜೊತೆಯೇ ನಾವು ಇವತ್ತು ಆಧುನಿಕ ತಂತ್ರಜ್ಞಾನಗಳನ್ನು ಬಳಸುವಂಥ ಅವಶ್ಯಕತೆ ಇದೆ. ನಾವೇನಾದರೂ ಈ ನಿಸರ್ಗದ ತಂತ್ರಜ್ಞಾನದಿಂದ ದೂರ ಬಂದು ಕೇವಲ ಮಾನವ ನಿರ್ಮಿತ ಈ ತಂತ್ರಜ್ಞಾನಗಳನ್ನೇ ನಾವು ಮುಂದಕ್ಕೆ ತಂದದ್ದೇ ಆದರೆ ಖಂಡಿತವಾಗಿಯೂ ಕೂಡ ಈಗ ಈಗಾಗಲೇ ಹೇಳಿದ ಹಾಗೆ ಈ ಗ್ರಾಮಗಳು ಏನಾಗಿದ್ದಾವೆ, ಸಂಪೂರ್ಣವಾಗಿ ಅವು ಪರಾವಲಂಬಿ ಆಗಿದ್ದಾವೆ. ಇನ್ನು ಮುಂದಿನ ದಿನಗಳಲ್ಲಿ ಉದ್ದಿಮೆಗಳು ಕೂಡ ನಾಶ ಆದವು ಅಂತಂದರೆ ಒಂದು ರಾಜ್ಯ ಪರಾವಲಂಬಿ ಆಗ್ತದೆ. ಇದೇ ರೀತಿ ಮುಂದುವರೆದದ್ದೇ ಆದರೆ ಒಂದು ದೇಶನೂ ಕೂಡ ಪರಾವಲಂಬಿ ಆಗ್ತದೆ ಅನ್ನುವಂಥದ್ದು ನಮಗೆ ತಿಳಿದು ಬರ್ತಾ ಇರುವಂಥದ್ದು. ಹಾಗಾಗಿ ಇವತ್ತು ಭಾರತ ದೇಶದ ಸಂವಿಧಾನವನ್ನು ರಚನೆ ಮಾಡಬೇಕಾದ್ರೆ ಅದರ ಭಾಗ ಒಂದು ಈ ಒಂದು ನಂದಿಯ ಒಂದು ಚಿತ್ರದ ಮುಖಾಂತರನೇ ಪ್ರಾರಂಭ ಆಗಿರೋದು. ಅಂದರೆ ಸಿಂಧೂ ನದಿ ನಾಗರಿಕತೆಯ ನಂದಿ ಮುದ್ರೆಯನ್ನು ಉಪಯೋಗ ಮಾಡಿಕೊಂಡು ಈ
ಚಿತ್ರದಲ್ಲಿ ತಾವು ನೋಡ್ತಾ ಇದ್ದೀರಿ ಈ ನಂದಿಯ ಚಿತ್ರ. ಇದು ಕೇವಲ ಚಿತ್ರ ಅಲ್ಲ, ಸಿಂಧೂ ನದಿ ನಾಗರಿಕತೆ ಆ, ಆ, ಒಂದು ಮುದ್ರೆಯನ್ನಾಗಿ ಇದನ್ನ ಬಳಕೆ ಮಾಡ್
ನಂದಿ ಮುದ್ರೆಯನ್ನು. ಹಾಗಿದ್ರೆ ಅವಾಗ ಅವರಿಗೆ ತಿಳಿದಿತ್ತು ಈ ನಗ ಒಂದು ನಾಗರಿಕತೆಯ ಭವಿಷ್ಯ ಈ ಒಂದು ನಂದಿ ಸಂಪತ್ತಿನ ಮೇಲೆ ನಿಂತಿದೆ ಅನ್ನುವಂಥದ್ದು. ಹಾಗಾಗಿ
ನಾವು ಏನೆಲ್ಲ ಆಧುನಿಕ ಯುಗ
ಬೆಳೆದಿದ್ದೀವಿ, ಇವತ್ತು ಕೂಡ ಈ ಕೂಡ
ಮೇಲೆ ನಮ್ಮ ನಾಗರಿಕತೆಯ.
ನಿಂತಿರುವಂಥದ್ದು. ಈಗಾಗಲೇ ಈ ನಂದಿ ಸಂಪತ್ತು ನಾಶ ಆಗ್ತಾ ಹೋದ ಹಾಗೆ ಏನೆಲ್ಲ ಒಂದು ದುಷ್ಪರಿಣಾಮಗಳನ್ನು ಎದುರಿಸ್ತಾ ಇದೀವಿ ಅನ್ನುವಂಥದ್ದು ನೀವೇ ಚಿಂತನೆ ಮಾಡಿ ಇದನ್ನು ನೋಡಬೇಕಾಗಿದೆ. ಹಾಗಾಗಿ ಭಾರತ ದೇಶದ ಸಂವಿಧಾನ ಉಳಿಬೇಕಾಗಿತ್ತು ಅಂತಂದರೆ ಈ ನಂದಿ ಸಂಪತ್ತು ನಮ್ಮ ಗ್ರಾಮಗಳಲ್ಲಿ ಹೆಚ್ಚಿಗೆ ಆಗಲೇಬೇಕಾಗಿದೆ. ಈ ನಿಟ್ಟಿನಲ್ಲಿ ಯಾರೆಲ್ಲ ಒಂದು ಬಸವಣ್ಣನವರ ಅನುಯಾಯಿಗಳಿದ್ದೀರಿ, ಯಾರೆಲ್ಲ ಒಂದು ಭಕ್ತರಿದ್ದೀರಿ, ಪ್ರತಿಯೊಬ್ಬರು ಕೂಡ ಕೂಡ ಈ ಕುರಿತು ವೈಜ್ಞಾನಿಕವಾಗಿ ಚಿಂತನೆಯನ್ನು ಮಾಡಿ ಮುಂದೆ ಹೆಜ್ಜೆ ಇಡಬೇಕಾದಂಥ ಒಂದು ಸಂದರ್ಭ ಬಂದೊದಗಿದೆ ಅನ್ನೋದು. ಭಾರತ ದೇಶಕ್ಕೆ ಒಂದು ಸ್ವತಂತ್ರ ಸಿಗುವಂಥದ್ದು ಆ ಸಂದರ್ಭದಲ್ಲಿ ಏನು ಅವಶ್ಯಕತೆ ಆಗಿತ್ತೋ ಅದರ ಸಾವಿರ ಸಾವಿರ ಪಟ್ಟು ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸುವಂಥ ಅವಶ್ಯಕತೆ ನಮ್ಮ ಭಾರತ ದೇಶಕ್ಕೆ ಬಂದು ಒದಗಿದೆ. ಹಾಗಿದ್ರೆ ಮುಂದಿನ ದಿನಗಳಲ್ಲಿ ಭಾರತ ದೇಶ ಏನಾದರೂ ವಿಶ್ವ ಗುರು ಆಗಬೇಕಾಗಿತ್ತು ಅಂತಂದರೆ ಅದು
ಕೃಷಿಕರಿಂದ ಅಥವಾ ಜೋಳೆತ್ತಿನ ಕೃಷಿಕರಿಂದ ಆಗೋ.
ಇದೆ. ಈ ಸಾಧ್ಯತೆಯನ್ನು ನಾವು ತೆರೆದುಕೊಳ್ಬೇಕು ಅಂತಂದರೆ, ಇದನ್ನು ಸಾಕಾರಗೊಳಿಸಬೇಕಾಗಿತ್ತು ಅಂತಂದರೆ ನಮ್ಮ ಜನಪ್ರತಿನಿಧಿಗಳು ಅಂದರೆ ರಾಜಕೀಯ ನಾಯಕರು ಈ ಕುರಿತು ಚಿಂತನೆಯನ್ನು ಮಾಡಬೇಕಾಗಿದೆ. ಹಾಗಾಗಿ ನಾವು ಏನು ಮಾಡಿದ್ದೀವಿ, ನಂದಿಗಾಗಿ ನಮ್ಮ ಮತದಾನ ಅಂತ. ಹಾಗಾಗಿ ರಾಜ್ಯದ ಬಹುಜನರು ಏನಾದರೂ ಯಾರು ಈ ನಂದಿ ಸಂಪತ್ತನ್ನು ಉಳಿ ಉಳಿಸಿ ಬೆಳೆಸೋಕ್ಕೆ ಪ್ರಯತ್ನ ಮಾಡ್ತಾರೋ ಅವರಿಗೆ ನಾವು ಮತ ನೀಡೋದು ಅನ್ನುವಂಥ ಸಂಕಲ್ಪವನ್ನು ಮಾಡಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಆಳುವಂಥ ನಾಯಕರು ಕೂಡ ಈ ಕುರಿತು ಚಿಂತನೆಯನ್ನು ಮಾಡೋಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ನಾವು ಕೃಷಿ ಪದವೀಧರರು, ವಿಜಯಪುರ ಜಿಲ್ಲೆಯ ಕೃಷಿ ಪದವೀಧರರು ಪೂಜ್ಯ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಪ್ರೇರಣೆಗೆ ಒಳಗಾಗಿ ಈ ಒಂದು ಅಭಿಯಾನವನ್ನು ನಾವು ಪ್ರಾರಂಭ ಮಾಡಿದೆವು. ಸಂಕಲ್ಪ ಯಾತ್ರೆ ನಂದಿ ಕೂಗು ಅನ್ನುವಂಥ ಅಭಿಯಾನ ಪ್ರಾರಂಭ ಮಾಡಿ ಅದರ ಅಡಿಯಲ್ಲಿ ಈ ಒಂದು ನಂದಿಗಾಗಿ ನಮ್ಮ ಮತದಾನ ಅನ್ನುವಂಥ ಸಂಕಲ್ಪ ಯಾತ್ರೆಯನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಯಾರೆಲ್ಲ ಒಂದು ಬಸವಣ್ಣವರ ಅನುಯಾಯಿಗಳಿದ್ದೀರಿ, ದಯವಿಟ್ಟು ಇದನ್ನು ವೈಜ್ಞಾನಿಕವಾಗಿ ನೀವು ಚಿಂತನೆಗೆ ಒಳಪಡಿಸಬೇಕಾಗಿದೆ. ಜಗತ್ತಿನ ಯಾವ ವಿಶ್ವವಿದ್ಯಾಲಯವೂ ಕೂಡ ನಾವು ಹೇಳುವಂಥ ವಿಷಯಗಳ ವಿಷಯವನ್ನು ಅಲ್ಲುಗಳೆಯಕ್ಕೆ ಸಾಧ್ಯತೆ ಇಲ್ಲ ಅನ್ನುವಂಥದ್ದು ನಮಗೆ ಸ್ಪಷ್ಟ ಆಗಿರುವಂಥದ್ದು. ಹಾಗಾಗಿ ತಾವು ವಿಜ್ಞಾನಿಗಳ ಸಮ್ಮುಖದಲ್ಲಿ ನಾವು ಹೇಳುವಂಥ ವಿಚಾರವನ್ನು ಚಿಂತನೆ ಮಾಡಿ ಬಹುಜನರು ಈ ನಿಟ್ಟಿನಲ್ಲಿ ಒಂದು ಮತ ನೀಡುವ ಹಾಗೆ ಒಂದು ಪ್ರೇರೇಪಣೆ ನೀಡುವಂಥ ಕಾರ್ಯಕ್ರಮಗಳನ್ನು ತಮ್ಮ ತಮ್ಮ ಸ್ಥಳಗಳಲ್ಲಿ ಆಯೋಜನೆ ಮಾಡೋದು ಬಹಳ ಮುಖ್ಯ ಆಗಿರುವಂಥದ್ದು. ಅದರಲ್ಲಿನೂ ಕೂಡ ಮತ ನೀಡುವಂಥ ಒಂದು ಮತದಾರರ ಭವಿಷ್ಯ ನಂದಿ ಸಂಪತ್ತಿನ ಮೇಲೆ ನಿಂತಿರೋದು. ಹಾಗಿದ್ರೆ ಯಾರೇ ಆಗಿರಲಿ ಈ ನಂದಿ ಸಂಪತ್ತು ಉಳಿಸಿ ಬೆಳೆಸೋರಿಗೆ ಒಂದು ಮತವನ್ನು ನೀಡಿದ್ದೇ ಆದರೆ ಅವರ ಒಂದು ಮನೆತನಕ್ಕೆ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗೇ ಆಗ್ತದೆ ಅನ್ನುವಂಥದ್ದು ಅಷ್ಟೇ ಸ್ಪಷ್ಟವಾಗಿ ವೈಜ್ಞಾನಿಕವಾಗಿ ಹೇಳ್ಬೋದು. ಅದೇ ರೀತಿ ಯಾರು ಈ ನಂದಿ ಸಂಪತ್ತನ್ನು ಉಳಿಸಿ ಬೆಳೆಸ್ತೀನಿ, ಅದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ಜಾರಿಗೆ ತರ್ತೀನಿ ಅಂತ ಮತ ತೆಗೆದುಕೊಂಡ್ರೆ ಅವರಿಗೂ ಕೂಡ ಅವ್ರ ಮನೆತನಕ್ಕೆ ಖಂಡಿತವಾಗಿಯೂ ಕೂಡ ಒಳ್ಳೆಯದಾಗೇ ಆಗ್ತದೆ. ಇದು ವೈಜ್ಞಾನಿಕವಾದಂಥ ವಿಚಾರ ಆಗಿರೋದು. ಇದು ಬಹು ಜನರು ಇದರ ಬಗ್ಗೆ ಚಿಂತನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿನೇ ಈ ರೀತಿ ನಾವು ಸುಮಾರು ಆಧ್ಯಾತ್ಮಿಕ ಸ್ಥಳಗಳಿಗೆ ಹೋಗಿ ಈ ಒಂದು ಸಂದೇಶ ನೀಡುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಧನ್ಯವಾದಗಳು.